Hi hello friends, welcome back to my channel. ಸುಮಾರು ವರ್ಷಗಳಿಂದ ನಮ್ಮೂರಲ್ಲಿ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಮಾಡಿಸ್ಬೇಕು ಅಂತ ಹೇಳಿಬಿಟ್ಟು ತುಂಬ ಪ್ರಯತ್ನ ಮಾಡ್ತಿದ್ವಿ. ಅದು ಈ ವರ್ಷ ಸಾಕಾರ ಬಂದಿದೆ. ಹೌದು ಫ್ರೆಂಡ್ಸ್, ನಮ್ಮೂರಲ್ಲಿ ಪ್ರೀಮಿಯರ್ ಲೀಗ್ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ವಿ. ಹಾಗೆ ಅದೇ ಥರ I P L ಯಾವ ಥರ ಆಗುತ್ತೆ, ಪ್ಲೇಯರ್ಸ್ ಹರಾಜು ಆಗಲಿ ಫ್ರಾಂಚೈಸಿ ಆಗಲಿ ಯಾವ ಥರ ಆಗುತ್ತೆ ಆ ಥರ ಮಾಡೋಣ ಅಂತ ಹೇಳಿ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ ಕಾರಣಾಂತರಗಳಿಂದ ಆ ಥರ ಆಗಲಿಲ್ಲ. ಕೊನೆಯಲ್ಲಿ ಏನಾಯಿತಪ್ಪ ಅಂತ ಹೇಳಿದರೆ, ಒಂದೊಂದು ತಂಡಗಳು ಒಂದೊಂದು ಟೀಮ್ ಆಗಿ ಮಾಡಿಬಿಟ್ಟು ಒಬ್ಬೊಬ್ಬ ಪ್ಲೇಯರು ಇಲ್ಲಿ ಫಿಟ್ ಆಗ್ತಾರೆ ಅಲ್ಲಿ ಆಗ್ತಾರೆ ಅಂತ ಹೇಳ್ಬಿಟ್ಟು ನಾವೇ ಒಂದು ಟೀಮ್ ಮಾಡಿಬಿಟ್ಟು ಆ ಟೀಮನ್ನೇ ಹರಾಜು ಮಾಡಿದ್ವಿ. ಆ ಹರಾಜು ಪ್ರಕ್ರಿಯೆ ಯಾವ ರೀತಿಯಾಗಿದೆ ಅನ್ನೋದನ್ನು ಬನ್ನಿ ತೋರಿಸ್ಕೊಡ್ತೀನಿ.
छो छो टीम।
पचे पांच आदमी पांच पांच टीम तो सफल अतरी।
हाँ हाँ
ए रात
दिसे मैसेज कर मले।
दिसे का जास्तीच
ए वेंगी वेंगी आज जाड़ा रचत रिजु
ಕಾಮೆಂಟ್ ಔಟ್ ರतो। विकी बाल विकी बाल बाल विकी करम ले जो
ಅಣ್ಣ ನಾನು ಅಜ್ಜಗ ಬಾಲ್ ಹಾಕೊಂಡು ವಿಲ್ಸನ್ ಬಾಲ್ ಕಾವ ವಿಕ್ಕಿ ಬಾಲ್
ए सज्जी सरा बैस नो बाल वाइड सज्जी सरा
विकी विकी करम ले जो अಣ್ಣ अज्जक एक मैच एंड फुल मैच एंड एक बॉल काई हाँ एक एक इनिंग्स एंड एक बॉल।
वो का एक साइड एक बाल साइड एक बाल ए छे ने दूसर तांडेवाळ भारतीय आव अनु अंपेर ಈ ತಾಂಡೆವಾಳ
ए का बारोड बोला
आणि हंपेर कोई वादा करो मतो काई रतोय पोपलो पच वाते कर लो तमच्या तो टीमेर माय माय
ಕರೆಗಟ್ಟ ವಾಳ ಕುಣಿ ಚೇನಿ ಅಂಪೇರ್ ಅಂಪೇರ್ ದೇಮ್ಲ ಕೊಂಡ್ ತೀರ್ಪನ ಸಜ್ಜಿ ಕುಣಿ ಕುಣಸೋ ಈ
हेलो
बट आपल्या ताणे मा वादा करे रो जास्ती दुसर ताणे ती बोला जो वादा करो मतो।
ರತೋ ಬಿ ಒತ್ತೆ ರೇಣು आणि ಕ್ಯಾಪ್ಟನ್ ಆತಾನಿ ಮಾತ್ರ ಅಂಪೇರ್ ಕನ್ನ ವಾತೆ ಕರ್ನು ಅದ್ರಿ ದುಸರ್ ಪ್ಲೇಯರ್ ಮಾಹಿತಿ ಭಾರತಿ ಆಯರೋ ವಾತೆ ಕರೆ ವಾಸ್ತೇನಿ
हाँ हाँ
संगत अपने सर बरे ऊंच चाल
ಗಿಡ ಊಟ ಕಾಯ್ ವಿಚಾರ ಕಾಯಂ ಬಿ ಚೇನಿ ಅಂಪೇರ್ ಕಾಯಂ ದೇಮ್ಲಚ್ಕ ಓ ಫೈನಲ್ ರಿಸಲ್ಟ್ ಆವು.
और भाई बल्ला चाली एकले जण काय पूजा कर ना सोल्डरी सोल्डरी तो जाणे किरी काढे रो।
ಹೋಗೋಣ ಊಟ ವ್ಯವಸ್ಥೆ
हां फर्स्ट ना गेलो ना।
ಟೀಮ್ ಒಂದು ಎರಡು ಆರ್ನೂರು ದೇವು ಕುಣಿ ಅಕಾರೆವಾಳ್ವ ಫ್ರಾಂಚೈಸಿಗಳು ಎರಡು ಆರ್ನೂರು ದೇವು ಎರಡು ಆರ್ನೂರು ದೇವು. ಟೀಮ್ ನಂಬರ್ ಒಂದು ನವೀನ, ಸುನೀಲ, ರಾಹುಲ, ಹೆಂಬ, ಅಭಿ, ಕಿರಣ, ಅಕ್ಷತ, ದೇವು, ಚೇತನ, ಅಂಜಿನಿ, ಅಭಿ, ರಾಹುಲ್ ಎರಡು ಆರ್ನೂರು ದೇವು. ಪುಣೆ ಇಂಟ್ರೆಸ್ಟ್ ವಾಳ್ವ ಎರಡು ಆರ್ನೂರು ದೇವು ಎರಡು ಆರ್ನೂರು ದೇವು ಒಂದ್ ಸಾರಿ ಎರಡು ಆರ್ನೂರು ಎರಡು ಆರ್ನೂರು ದೇವು ಎರಡು ಸಾರಿ ಎರಡು ಆರ್ನೂರು ಎರಡು ಆರ್ನೂರು ದೇವು ಎರಡು ಸಾರಿ ಎರಡು ಆರ್ನೂರು ಎರಡು ಆರ್ನೂರು ದೇವು ಮೂರ್ ಸಾರಿ ಚಪ್ಪಾಳೆ ಮಾರವ. ಎರಡನೇ ಟೀಮ್ ಬಾ ಪವನ, ಗಿರೀಶ, ದರ್ಶನ, ತ್ಯಾಗರಾಜ, ಹರೀಶ, ಅಜಗ್ರ ಹರೀಶ ಎಲ್ ಸಿ, ಮೋತಿ ಪಕ್ಕ, ಸಂತೋಷ, ಮನೋಜ, ಹರೀಶ, ಮನೋಹರ, ಸುನೀಲ ಎರಡು ಸಾವಿರದ ಐನೂರು ರೂಪಾಯಿ ರೂಪಾಯಿ ಇರುತ್ತೆ ಬಾ ಹಕಾರೆವಾಳ್. ಪವನ, ಗಿರೀಶ, ದರ್ಶನ, ತ್ಯಾಗರಾಜ, ಅಂಗ, ಹರೀಶ, ಪ್ರಕಾಶ, ಸಂತೋಷ, ಮನೋಜ, ಹರೀಶ, ಗೋವಿಂದ, ಮನೋಹರ, ಸುನೀಲ್ ಹಳ್ಳಿ ಎರಡು ಸಾವಿರದ ಐನೂರು ಎರಡು ಸಾವಿರದ ಐನೂರು ಪುಣಿ ಹಕಾರೆವಾಳ್ ಬಾ.
ಹಾತ್ ಪಡ್ಯಾರ್ಕ ಕನಿ ರೇ.
हात पडो गाव पीसा.
ಸಾವಿರದ ಐನೂರು.
ಎರಡು ಸಾವಿರದ ಆರುನೂರು.
ಎರಡೂವರೆ ಸಾವಿರ. ಜಾನಿ.
ಎಲ್ಲ ಪಿಸಲಕಲ್ಲ ಮಂಗ್ಲ.
ಎರಡು ಆರ್ನೂರು. ಎರಡು ಆರ್ನೂರು ಜಾನಿ. ಎರಡು ಆರ್ನೂರು. ಟೀಮ್ ನಂಬರ್ ಎರಡು. ಎರಡು ಆರ್ನೂರು. ಎರಡು ಆರ್ನೂರು. ಎರಡು ಆರ್ನೂರು. ಎರಡು ಆರ್ನೂರು ಜಾನಿ. ಎರಡು ಆರ್ನೂರು ಜಾನಿ. ಎರಡು ಆರ್ನೂರು ಒಂದ್ಸಾರಿ.
ರಮೇಶ, ಓ ರಮಾತೋ ರಮೇಶ ನೀ ಒಂದೊಂದು ರಮಾಡೈತಾವ.
ಪವನ್, ಗಿರೀಶ್, ದರ್ಶನ್, ತ್ಯಾಗರಾಜ, ಅಂಗ, ಹರೀಶ್ ಎಲ್ ಸಿ, ಪ್ರಕಾಶ್ ಮೋತಿ, ಸಂತೋಷ್ ಕುದಿವಾಳ್ಯರು, ಮನೋಜ, ಹರೀಶ, ಹರೀಶ, ಮನೋಹರ, ಸುನೀಲ.
ಹಾಂ,
ಎರಡು ಸಾವಿರದ ಆರ್ನೂರು. ಎರಡು ಸಾವಿರದ ಆರ್ನೂರು. ಎರಡು ಸಾವಿರದ ಆರ್ನೂರು ಒಂದ್ಸಾರಿ. ಎರಡು ಸಾವಿರದ ಆರ್ನೂರು. ಎರಡು ಸಾವಿರದ ಆರ್ನೂರು ಎರಡು ಸಾರಿ.
ಹೋಯ್ ಚಾಕ್ ಏನಾಗ
ಎರಡು ಸಾವಿರದ ಆರ್ನೂರು. ಎರಡು ಸಾವಿರದ ಆರ್ನೂರು ಮೂರು ಸಾರಿ. ಬಾರ ಚಪ್ಪಾಳೆ.
ಹೇಮಂತ್ ಜಾನಿ.
ಟೀಮ್ ನಂಬರ್ ಮೂರು.
ಹಾಂ, ಚೋಡ ಚೋಡ ಎರಡು
ಟೀಮ್ ನಂಬರ್ ಮೂರು. ಕಿರಣ್ ಸುರೇಂದ್ರ ನಾಯಕ, ಕರಿಯ, ತಿಲಕ್, ಗಿರೀಶ, ಬದೋನಿ, ಸುರಿಗಾಳ್ಯರು, ಬದೋನಿ, ನವೀನ್ ಠಣಕು, ಹರೀಶ್ ಅಣ್ಣ, ದರ್ಶನ್ ಹಳ್ಳಿ, ಕಾರ್ತಿಕ್ ಹಳ್ಳಿ, ಯಶವಂತ ಚಿನ್ನು, ನೂತನ್ ಎಗ್ರೈಸ್, ಮಧುಸೂದನ್ ಹಳ್ಳಿ. ಎರಡು ಸಾವಿರದ ಐನೂರು.
ಎರಡು ಆರ್ನೂರು.
ಎರಡು ಆರ್ನೂರು ಕಾರ್ತಿಕ. ಎರಡು ಏಳ್ನೂರು ದೇವು. ಎರಡು ಏಳ್ನೂರು ದೇವು.
ಎರಡು ಎಂಟುನೂರು.
ಎರಡು ಎಂಟುನೂರು ಕಾರ್ತಿಕ. ಎರಡು ಎಂಟುನೂರು ಕಾರ್ತಿಕ. ಎರಡು ಎಂಟುನೂರು ಕಾರ್ತಿಕ. ಟೀಮ್ ನಂಬರ್ ಮೂರು. ಎರಡು ಎಂಟುನೂರು ಕಾರ್ತಿಕ. ಎರಡು ಒಂಬೈನೂರು ದೇವು. ಮೂರ್ ಸಾವಿರ ಕಾರ್ತಿಕ. ಟೀಮ್ ನಂಬರ್ ಮೂರು. ಮೂರ್ ಸಾವಿರ. ಮೂರ್ ಸಾವಿರ ಕಾರ್ತಿಕ.
नाम के मासे तू
ಮೂರ್ ಸಾವಿರ ಕಾರ್ತಿಕ.
हरस कोण युगतो.
ಮೂರ್ ಸಾವಿರ ಕಾರ್ತಿಕ. ಮೂರ್ ಸಾವಿರದ ನೂರು ದೇವು.
ಮೂರು ಇನ್ನೂರು.
ನಮ್ದೇ ನಾವು ರೆಕಾರ್ಡ್ ಮಾಡೋದು ಸುಮ್ಮನೆ ಅಂತ.
ಮೂರು ಇನ್ನೂರು ಕಾರ್ತಿಕ. ಮೂರು ಇನ್ನೂರು.
ಕಾರ್ತಿಕ. ಮೂರು ಮುನ್ನೂರು ದೇವು.
ಮೂರು ನಾನೂರು ಫೈನಲ್ ಐನೂರು ಕರ್ನಾಟಕ. ಮೂರು ನಾನೂರು.
ಮೂರು ನಾನೂರು ಕಾರ್ತಿಕ. ಮೂರು ನಾನೂರು.
ಏ ಅದನ್ನೇ ಅದನ್ನೇ
ಮೂರು ನಾನೂರು ಕಾರ್ತಿಕ.
ಇದಾ ಏ ಎತ್ತು ಎತ್ತು ಗುರು.
ಮೂರು ನಾನೂರು ಕಾರ್ತಿಕ.
ನಾಲ್ಕು ಸಾವಿರ.
ಮೂರುವರೆ ದೇವು.
ನಾಲ್ಕು ಸಾವಿರ.
ನಾಲ್ಕು ಸಾವಿರ ಮಧುವಣ್ಣ. ಚಪ್ಪಾಳೆ ಹಣು. ನಾಲ್ಕು ಸಾವಿರ ಮಧುವಣ್ಣ. ನಾಲ್ಕು ಸಾವಿರ ಮಧುವಣ್ಣ. ಟೀಮ್ ನಂಬರ್ ಮೂರು. ನಾಲ್ಕು ಸಾವಿರ ಮಧುವಣ್ಣ. ನಾಲ್ಕು ಸಾವಿರ ಕುಣಿ ಇಂಟ್ರೆಸ್ಟ್ ನಾಲ್ಕು ನೂರು ದೇವು.
ನಮ್ಮ ಅಕ್ಕಾರೋನಿ. ಏ ಹಾಕಾರ.
ನಾಲ್ಕು ನೂರು ದೇವು.
ನಾಲ್ಕೂವರೆ.
ನಾಲ್ಕೂವರೆ ಕಾರ್ತಿಕ. ನಾಲ್ಕೂವರೆ. ನಾಲ್ಕೂವರೆ ಕಾರ್ತಿಕ. ನಾಲ್ಕೂವರೆ ಟೀಮ್ ನಂಬರ್ ಮೂರು. ನಾಲ್ಕೂವರೆ ಕಾರ್ತಿಕ. ನಾಲ್ಕು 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 ಆರ್ನೂರು. ನಾಲ್ಕು ಆರ್ನೂರು ದೇವು.
ಕರೆಸಿದಾರ ನಾಲ್ಕು ಎಂಟುನೂರು.
ನಾಲ್ಕು ಎಂಟುನೂರು ಮಧುವಣ್ಣ.
ಐದು.
ಐದು ಸಾವಿರ ಕಾರ್ತಿಕ.
ಪೂಲ್ ಎಷ್ಟಿದಾರ?
ಐದು ನೂರು ದೇವು.
ಆರು ಸಾವಿರ.
ಐದು ನೂರು.
ಆರು ಸಾವಿರ.
ಆರು ಸಾವಿರ ಮಧುವಣ್ಣ. ಆರು ಸಾವಿರ ಮಧುವಣ್ಣ. ಆರು ಸಾವಿರ ಮಧುವಣ್ಣ. ಆರು ಸಾವಿರ ಮಧುವಣ್ಣ.
ತಮ್ ತಮ್ ಏ ಕಾರ್ತಿ ಕಾರ್ತಿ ತುಕರ ಮತ್ತೆ ಕಪ್ರ ಹೂ ಕರೆ ಎತ್ಕೊಂಬ್ರ
ಆರು ಸಾವಿರ ಮಧುವಣ್ಣ. ಇಂಟ್ರೆಸ್ಟ್ ಗಾಳೆ ಆರು ಸಾವಿರ ಮಧುವಣ್ಣ. ಟೀಮ್ ನಂಬರ್ ಮೂರು. ಆರು ಸಾವಿರ ಮಧುವಣ್ಣ.
ತುಗಪ್ರ.
ಆರು ನೂರು.
ಆರು ನೂರು ಕಾರ್ತಿಕ. ಆರು ನೂರು. ಆರು ನೂರು. ಆರು ನೂರು. ಆರು ನೂರು. ಆರು ನೂರು. ಆರು ನೂರು ಕಾರ್ತಿಕ.
ಆರು ಇನ್ನೂರು.
ಆರು ಇನ್ನೂರು ದೇವು. ಚಪ್ಪಾಳೆ ಹಣವ. ಆರು ಇನ್ನೂರು ದೇವು.
ಆರು ಮುನ್ನೂರು.
ಆರು ಮುನ್ನೂರು ಕಾರ್ತಿಕ. ಆರು ಮುನ್ನೂರು. ಆರು ಮುನ್ನೂರು ಕಾರ್ತಿಕ. ಟೀಮ್ ನಂಬರ್ ಮೂರು. ಆರು ಮುನ್ನೂರು.
ಆರು ಐನೂರು.
ಆರು ಐನೂರು ಕಿರಣ. ಆರು ಐನೂರು ಕಿರಣ. ಆರು ಸಾವಿರದ ಐನೂರು ಕಿರಣ. ಆರು ಸಾವಿರದ ಐನೂರು ಕಿರಣ. ಆರು ಸಾವಿರದ ಐನೂರು ಕಿರಣ.
ಆರು ಆರ್ನೂರು.
ಆರು ಆರ್ನೂರು ಕಾರ್ತಿಕ. ಆರು ಆರ್ನೂರು ಕಾರ್ತಿಕ್. ಟೀಮ್ ನಂಬರ್ ಮೂರು. ಆರು ಏಳ್ನೂರು ದೇವು. ಆರು ಏಳ್ನೂರು ದೇವು.
दी दी है करे चाबू
ಆರು ಏಳ್ನೂರು ದೇವು ಒಂದ್ಸಾರಿ. ಆರು ಏಳ್ನೂರು ದೇವು. ಆರು ಏಳ್ನೂರು.
ಆರು ಎಂಟುನೂರು.
ಆರು ಎಂಟುನೂರು ಕಾರ್ತಿಕ. ಆರು ಎಂಟುನೂರು ಕಾರ್ತಿಕ. ಆರು ಸಾವಿರದ ಎಂಟುನೂರು ಟೀಮ್ ನಂಬರ್ ಮೂರು ಕಾರ್ತಿಕ.
ಸರ್ ಮೇರೋ
ಆರು ಸಾವಿರದ ಎಂಟುನೂರು.
वो तो फ्रांसीसी
ಆರು ಸಾವಿರದ ಎಂಟುನೂರು. ಆರು ಸಾವಿರದ ಎಂಟುನೂರು ಕಾರ್ತಿಕ ಒಂದ್ಸಾರಿ. ಆರು ಸಾವಿರದ ಎಂಟುನೂರು. ಆರು ಸಾವಿರದ ಎಂಟುನೂರು ಕಾರ್ತಿಕ ಎರಡು ಸಾರಿ. ಆರು ಸಾವಿರದ ಎಂಟುನೂರು. ಆರು ಸಾವಿರದ ಎಂಟುನೂರು. ಏಳು ಸಾವಿರ ಪ್ರಭುವಣ್ಣ. ಏಳು ಸಾವಿರ ಪ್ರಭುವಣ್ಣ.
ತೂ
ಏಳು ನೂರು ಕಾರ್ತಿಕ, ಏಳು ನೂರು ಕಾರ್ತಿಕ, ಏಳು ನೂರು ಕಾರ್ತಿಕ, ಏಳು ನೂರು ಕಾರ್ತಿಕ ಒಂದ್ ಸಾರಿ, ಏಳು ನೂರು ಕಾರ್ತಿಕ ಒಂದ್ ಸಾರಿ, ಏಳು ನೂರು ಕಾರ್ತಿಕ ಎರಡು ಸಾರಿ, ಏಳು ನೂರು ಕಾರ್ತಿಕ ಎರಡು ಸಾರಿ, ಏಳು ಇನ್ನೂರು ಪ್ರಭು, ಏಳು ಇನ್ನೂರು ಪ್ರಭು,
ಏ ಏಳುವರೆ ಏಳುವರೆ ಕಾಯಿ ಡೈರೆಕ್ಟ್ ಏಳುವರೆ ಕೆನೆ ಡೈರೆಕ್ಟ್.
ಫೈನಲ್ ಏಳುವರೆ.
ಏಳುವರೆ.
ಏಳುವರೆ ಕಾರ್ತಿಕ, ಏಳುವರೆ ಕಾರ್ತಿಕ, ಏಳುವರೆ ಕಾರ್ತಿಕ, ಏಳುವರೆ ಕಾರ್ತಿಕ, ಏಳುವರೆ ಕಾರ್ತಿಕ ಟೀಮ್ ನಂಬರ್ ಮೂರು.
ಹ್ಞೂ
ಏಳುವರೆ ಏಳು, ಏಳು ಆರ್ನೂರು, ಏಳು ಆರ್ನೂರು ಪ್ರಭು, ಏಳು ಆರ್ನೂರು ಪ್ರಭು, ಏಳು ಏಳ್ನೂರು, ಏಳು ಏಳ್ನೂರು ಕಾರ್ತಿಕ, ಏಳು ಏಳ್ನೂರು ಕಾರ್ತಿಕ, ಏಳು ಎಂಟುನೂರು ಪ್ರಭು, ಏಳು ಎಂಟುನೂರು ಪ್ರಭು, ಏಳು ಒಂಬೈನೂರು ಕಾರ್ತಿಕ, ಎಂಟು ಸಾವಿರ ಪ್ರಭು, ಎಂಟು ಸಾವಿರ ಪ್ರಭು, ಎಂಟು ನೂರು ಕಾರ್ತಿಕ, ಎಂಟು ನೂರು ಕಾರ್ತಿಕ, ಎಂಟು ನೂರು ಕಾರ್ತಿಕ, ಎಂಟು ಸಾವಿರದ ನೂರು ಕಾರ್ತಿಕ, ಎಂಟು ಸಾವಿರದ ನೂರು ಕಾರ್ತಿಕ, ಎಂಟು ಸಾವಿರದ ನೂರು ಕಾರ್ತಿಕ ಒಂದ್ ಸಾರಿ, ಎಂಟು ಸಾವಿರದ ನೂರು ಕಾರ್ತಿಕ ಎರಡು ಸಾರಿ, ಎಂಟು ಸಾವಿರದ ನೂರು, ಎಂಟು ಸಾವಿರದ ಇನ್ನೂರು ಪ್ರಭು, ಎಂಟು ಇನ್ನೂರು ಪ್ರಭು, ಎಂಟು ಮುನ್ನೂರು ಕಾರ್ತಿಕ, ಎಂಟು ಮುನ್ನೂರು ಕಾರ್ತಿಕ, ಎಂಟು ಮುನ್ನೂರು ಕಾರ್ತಿಕ ಒಂದ್ ಸಾರಿ, ಎಂಟು ಮುನ್ನೂರು ಕಾರ್ನಿಕ್ ಕಾರ್ತಿಕ ಎರಡು ಸಾರಿ, ಎಂಟು ಮುನ್ನೂರು ಕಾರ್ತಿಕ ಎರಡು ಸಾರಿ, ಎಂಟು ಮುನ್ನೂರು ಕಾರ್ತಿಕ ಮೂರ್ ಸಾರಿ,
ಏಳು ಒಂಬೈನೂರು. ಮುನ್ನೂರು.
ಎಂಟು ಮುನ್ನೂರು.
ಎರಡು ಆರ್ನೂರು ಅರುಣ, ಎರಡು ಆರ್ನೂರು ಅರುಣ, ಎರಡು ಆರ್ನೂರು ಅರುಣ. ಕುಣಿ ಹಕರೆವಾಡ್ ಇಂಟ್ರೆಸ್ಟ್ಗಳು ಬಾ ಫ್ರಾಂಚೈಸಿಗಳು. ಎರಡು ಆರ್ನೂರು ಅರುಣ, ಎರಡು ಆರ್ನೂರು ಅರುಣ, ಎರಡು ಆರ್ನೂರು ಅರುಣ, ಎರಡು ಆರ್ನೂರು ಅರುಣ.
ಹತ್ರ ಹೋಗತ್ತೆ. ಹಾಂ ಹಾಂ ನಾಲ್ಕನೇ ಟೀಮ್ ಸರ್.
ಟೀಮ್ ನಂಬರ್ ನಾಲ್ಕು, ಟೀಮ್ ನಂಬರ್ ನಾಲ್ಕು, ಎರಡು ಆರ್ನೂರು ಅರುಣ,
ಹಾಂ ನಾಲ್ಕು ಓಲ್ ಸೋನಾಗತ್ತೆ ಅವರು
ಎರಡು ಆರ್ನೂರು ಎವಡಿ ದಿಗಾಳವಾಳ್, ಎರಡು ಏಳ್ನೂರು ಪ್ರಭು, ಎರಡು ಏಳ್ನೂರು ಪ್ರಭು, ಎರಡು ಏಳ್ನೂರು ಪ್ರಭು,
ಕಚ್ಚರ.
ಎಂಟ್ನೂರು.
ಎರಡು ಎಂಟ್ನೂರು ಅರುಣ, ಎರಡು ಎಂಟ್ನೂರು, ಎರಡು ಎಂಟ್ನೂರು,
ಓಯ್ ಪ್ರಭು ಕೆ ನಾಕನ ಓಡಿ ಜಾರ್ಕವ್ ಎವಡಿಯ ಕೋಣ್ರ ಎರಡು ಅರುಣ ಅಲ್ಲಿದು.
ಎರಡು ಎಂಟ್ನೂರು, ಎರಡು ಎಂಟ್ನೂರು,
ಏ ತೂ ಕಾಯ್ ಕರ್ ರುಚಿ ಓ ಜನ ತಿನ್ನೆ ನಾವು ಲೇರ ಜೋಗಳ.
ಎರಡು ಎಂಟ್ನೂರು ಒಂದ್ ಸಾರಿ ಪ್ರಭು.
ಅರುಣ ಸಾರಿ ಎರಡು ಎಂಟುನೂರು ಅರುಣ ಒಂದ್ ಸಾರಿ. ಎರಡು ಎಂಟುನೂರು ಅರುಣ.
ಲನಿ ರೇ.
ಎರಡು ಒಂಬೈನೂರು ಪ್ರಭುನಾಥ. ಎರಡು ಒಂಬೈನೂರು, ಎರಡು ಒಂಬೈನೂರು, ಎರಡು ಒಂಬೈನೂರು, ಎರಡು ಒಂಬೈನೂರು, ಎರಡು ಒಂಬೈನೂರು ಪ್ರಭು.
ए वो वो ए वो टीम कर ले रहे छोड़ो.
ಎರಡು ಒಂಬೈನೂರು ಒಂದ್ ಸಾರಿ ಪ್ರಭು. ಮೂರ್ ಸಾವಿರ ಅರುಣ. ಮೂರ್ ಸಾವಿರ. ಮೂರು ಇನ್ನೂರು, ಮೂರು ನೂರು ಪ್ರಭು. ಮೂರು ನೂರು ಪ್ರಭು. ಮೂರು ನೂರು ಪ್ರಭು ಒಂದ್ ಸಾರಿ. ಮೂರು ನೂರು ಪ್ರಭು ಎರಡು ಸಾರಿ. ಮೂರು ನೂರು ಪ್ರಭು ಎರಡು ಸಾರಿ.
ओए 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 दी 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 दे अजी कैसे नोडदाಡ್ರೆ वो लचका छोड़नी रे.
ಮೂರು ನೂರು ಪ್ರಭು ಎರಡು ಸಾರಿ.
ಏಯ್ वो लचका छोड़े.
ಎನಿಬಡಿ ಎಲ್ಸ್?
हाँ छोड़ रे दी दी.
ಮೂರು ನೂರು ಪ್ರಭು ಮೂರು ಸಾರಿ. ತಿಲಕ, ಪವನ, ಜೀವನ್, ಬಾದ್ದು, ಸೃಜನಾ, ಭರ್ತ ವಡ್ಯ, ಜಾನಿ ಸಿಂಗ್ ಹೇಮಂತ. ಎರಡು ಸಾವಿರದ ಐನೂರು, ಎರಡು ಸಾವಿರದ ಆರ್ನೂರು ಕುಕುಡೀರ್ ಗಿರಿ.
ಆರ್ನೂರು.
ಮೂರ್ ಸಾವಿರ ಅರುಣ, ಮೂರ್ ಸಾವಿರ ಅರುಣ. ಮೂರುವರೆ ತಿಲಕ್. ಮೂರು ಆರ್ನೂರು ದೇವು. ನಾಲ್ಕು ಕೇಳ,
ಕೇಳಿ.
ನಾಲ್ಕು ಕೇಳ, ನಾಲ್ಕು ನೂರು ಚಂದ್ರು. ನಾಲ್ಕೂವರೆ ಅರುಣ. ಆರ್ ಸಾವಿರ ಮೋತಿ. ಆರ್ ಸಾವಿರ, ಆರ್ ಸಾವಿರ ಮೋತಿ. ಆರ್ ಸಾವಿರ ಮೋತಿ ಅಣ್ಣ. ಹಳೆ ಹುಲಿ.
ಫಸ್ಟ್
ಆರ್ ಸಾವಿರ. ಹಳೆ ಫ್ರಾಂಚೈಸಿ ಆರ್ ಸಾವಿರ.
ಫಸ್ಟ್ ನೀನ್ ದುಡ್ಡೇ ಮಾಡಕ್ ಹೋಗ್ಬೇಡ, ಪೈಲೆ ಮಾಡಕ್ ಹೋಗ್ಬೇಡ.
ಆರು ನೂರು ಅರುಣ.
मैं दिखाई था ना नहीं आई ना दिखाई मैं.
अरे छोड़ी रे दिखा इसके.
ಆರು ನೂರು, ಆರು ನೂರು ಅರುಣ.
ಅಲ್ಲೇ
ಆರು ನೂರು ಅರುಣ. ಟೀಮ್ ನಂಬರ್ ಐದು, ಟೀಮ್ ನಂಬರ್ ಐದು ಮಾ ನಾಮ್ ಮಧ್ಯ ಕುಂತದೆ ಅಲ್ವಾ.
खबर काढो छे.
ಗುಂಡ, ನಿತ್ಯ, ಹರೀಶ್ ಹಳ್ಳಿ, ಸಿಂಧು ಸಣ್ಣಿ, ತಿಲಕ, ಪವನ ಎಸ್, ಜೀವನ್, ಬಾದ್ದು, ಸೃಜನ, ಭರ್ತ, ಜಾನಿ.
अब कोण रे कोण रे हाकाय रे कोण.
ಆರು ಮುನ್ನೂರು, ಆರು ಮುನ್ನೂರು.
ಆರು ನೂರು, ಆರು ಮುನ್ನೂರು ಕಿರಣ. ಆರೂವರೆ ಮೋತಿ. ಆರೂವರೆ,
ಮೋತಿ ನಾಯ್ಕ್.
ಆರೂವರೆ ಮೋತಿ. ಆರೂವರೆ ಮೋತಿ. ಆರೂವರೆ ಮೋತಿ. ಆರೂವರೆ ಮೋತಿ. ಆರೂವರೆ ಮೋತಿ ಒಂದ್ ಸಾರಿ. ಆರೂವರೆ ಮೋತಿ ಒಂದ್ ಸಾರಿ. ಟೀಮ್ ನಂಬರ್ ಐದು ಆರೂವರೆ ಮೋತಿ ಒಂದ್ ಸಾರಿ. ಎನಿಬಡಿ? ಆರೂವರೆ ಮೋತಿ ಎರಡು ಸಾರಿ. ಆರೂವರೆ, ಆರೂವರೆ ಮೋತಿ ಎರಡು ಸಾರಿ. ಆರೂವರೆ, ಆರೂವರೆ ಮೋತಿ ಮೂರು ಸಾರಿ.
ಟೀಮ್ ನಂಬರ್ ಆರು ಲಾಸ್ಟ್ ಟೀಮ್ ಬಿಡ್ ಕರೆವಾಳ ಕೇನ್ ಕೇನ್ ಇಂಟ್ರೆಸ್ಟ್ ದಯವಿಟ್ಟು ಹರಾಜ ಬಾ. ಆರನೇ ಟೀಮ್ ನಾಮ್ ಪ್ಲೇಯರ್ಸ್ ನಾಮ್ ಕುಂಚು ದೇಖೋ. ಶಿವಣ್ಣ, ಸುರೇಶ್ ಅಣ್ಣ ಪುತ್ತಳು, ಜೀವ ಅಪ್ಪಣ ಜೀವ, ಶಾಂತು ಸೇವಾಬಾಯ, ರಾಕೇಶ್, ರಾಗಿ ಭರ್ತ, ಬಾಲು ಅಣ್ಣ, ದೇವ, ಶಾಂತಕುಮಾರ್ ಕುಪ್ಪ, ವರುಣ, ನಾಗಣ್ಣ ಚೋರ, ಸಚಿನ್ ಕೇಟಿ.
ಅಂಗಡಿ ಒಮ್ಮ ತಿಳ್ಕೊಂಡಾಯ್ತು ತಗೋ ಗುಟ್ಟಿ ಮೇಮ.
केमा ए वर्ष मा घालता होते.
आई कहीं घाले गुरु.
ए जी टीम ती एवढी ती राख काय
आ कहीं होता वो फर्स्ट स्टार्टिंग येते टीम करो नहीं गुरु तम काय अब ये वस्ता ये करो.
का का ए थमा कुंचू जना तिलकाई बेटिंग हगार तो मधु भी हगार होता एक अब हगार
ए बैटिंग करे ना दो दो समर वेणी करे इकड़ी.
ಎಕ್ಕ ಟೀಮ್
होता भी ई बैटिंग हगार वाला वो टीम में जान रमनो जना एक्सचेंज किया
ए वो काय ये आटा गणा करो कहीं बैटिंग है
हाँ रे बैटिंग करे वाला
काय काय समस्या काय आहे का?
करे का समस्या काय करतो टीम हमें बीट करायचा एकाच प्लेयर वापर होता हमें बीट करायचा नाही टीम.
हाँ अब तो किधर तू
आपली का से टीम मत लूचू केलं बीट करेन मन एक प्लेयर राहतो मग बीट करू नाही का
हाँ अब राकेश राकेश काय कमी होतो ना
ಪ್ಲೇಯರ್ ಅಂತ ಕೇರ ಗೊಂತಿ
आई करेन के राहून ते हम एक एक प्लेयर पर हमें भी डिपेंड करवाना चाहिए.
न्यूसेंस प्लेयर
ಪ್ಲೇಯರ್ ಕರ್ರೆ ಗೊಂತಿ ಫ್ರಾಂಚೈಸಿ ಉಯ್ ಬಿ ಲೂಂಚು ಕೆರೋಚ್ ಮೈ ಬಿ ಲೂಂಚು ಕೆರೋಚ
अब मधु हगार तिलकाई हगार होत ये काय करा मग
काय हम दोई बीच कॉम्पिटिशन करला का?
काही कोणी आणा.
ಟೀಮ್ ನಂಬರ್ ಆರು,
उई बी लूंचू केरोच मै बी लूंचू केरोच जेती चेंज किदे जोगोणा.
ಟೀಮ್ ನಂಬರ್ ಆರು ಶಿವಣ್ಣ, ಸುರೇಣ್ಣ, ಜೀವ, ಶಾಂತು, ರಾಕೇಶ್, ರಾಗಿ ಭರ್ತ, ಬಾಲುವಣ್ಣ, ದೇವ, ಶಾಂತಕುಮಾರ್, ಕುಪ್ಪ, ವರುಣ, ನಾಗು, ಸಚಿನ್ ಕೇಟಿ. ಎರಡೂವರೆ ಸಾವಿರ,
ಅಂದುಂಚು ಅಂದುಂಚು.
ಎರಡೂವರೆ ಸಾವಿರ.
ಆರ್ನೂರು
ಎರಡು ಆರುನೂರು ಮಧುವಣ್ಣ, ಮೂರು ಸಾವಿರ ಅರುಣ, ಮೂರು ನೂರು ಮಧುವಣ್ಣ, ಮೂರುವರೆ ಅರುಣ, ಮೂರು ಆರುನೂರು ಮಧು,
ಮೂರು ನೂರು ಆರ್ನೂರು ನಾಲ್ಕು
ನಾಲ್ಕು ಕೇರಳ, ನಾಲ್ಕು ಕೇರಳ, ನಾಲ್ಕು ಕೇರಳ,
ಕೇಳ್ದಿಕ
ನಾಲ್ಕು ನಾಲ್ಕು ಸಾವಿರ ಅರುಣ, ಕೇರಳ ಖ್ಯಾತಿಯ ಅರುಣ ನಾಲ್ಕು ಸಾವಿರ, ನಾಲ್ಕು ಸಾವಿರ, ನಾಲ್ಕು ಸಾವಿರ. ಟೀಮ್ ನಂಬರ್ ಆರು.
ನೂರು ನಾಲ್ಕು ನೂರು
ನಾಲ್ಕು ನೂರು ಮಧುವಣ್ಣ, ನಾಲ್ಕು ಇನ್ನೂರು ಅರುಣ, ನಾಲ್ಕು ಇನ್ನೂರು, ನಾಲ್ಕು ಇನ್ನೂರು, ನಾಲ್ಕು ಇನ್ನೂರು, ನಾಲ್ಕು ಇನ್ನೂರು, ನಾಲ್ಕು ಇನ್ನೂರು, ನಾಲ್ಕು ಇನ್ನೂರು, ನಾಲ್ಕು ಇನ್ನೂರು,
ನಾಲ್ಕು ಇನ್ನೂರು.
ನಾಲ್ಕು ಮುನ್ನೂರು.
ನಾಲ್ಕು ಮುನ್ನೂರು ಮಧುವಣ್ಣ, ನಾಲ್ಕು ಮುನ್ನೂರು,
ಹಾಂ,
ನಾಲ್ಕೂವರೆ ಫೈನಲ್.
ನಾಲ್ಕೂವರೆ ಕೇರಳ, ನಾಲ್ಕೂವರೆ, ನಾಲ್ಕೂವರೆ, ನಾಲ್ಕೂವರೆ ಗುಡ್ಡೆ ಒಳ ಕೇರಳ ನಾಲ್ಕೂವರೆ, ನಾಲ್ಕೂವರೆ, ನಾಲ್ಕೂವರೆ ಗುಳ್ಳಿಗೇಡ ನಾಲ್ಕೂವರೆ, ನಾಲ್ಕೂವರೆ ಒಂದ್ ಸಾರಿ, ನಾಲ್ಕೂವರೆ, ನಾಲ್ಕೂವರೆ ಎರಡು ಸಾರಿ, ನಾಲ್ಕೂವರೆ, ನಾಲ್ಕೂವರೆ, ನಾಲ್ಕೂವರೆ.
ಫೈನಲ್ को तो मार फाइनल कोई तरह कर लोगे तुम.
ಟೀಮ್ ನಂಬರ್ ಆರು ನಾಲ್ಕೂವರೆ, ನಾಲ್ಕು ಆರ್ನೂರು ಮಧುವಣ್ಣ, ನಾಲ್ಕು ಆರ್ನೂರು, ನಾಲ್ಕು ಆರ್ನೂರು, ನಾಲ್ಕು ಆರ್ನೂರು, ನಾಲ್ಕು ಆರ್ನೂರು ಮಧುವಣ್ಣ ಒಂದ್ ಸಾರಿ, ನಾಲ್ಕು ಆರ್ನೂರು, ನಾಲ್ಕು ಆರ್ನೂರು, ನಾಲ್ಕು ಆರ್ನೂರು, ನಾಲ್ಕು ಆರ್ನೂರು, ನಾಲ್ಕು ಆರ್ನೂರು,
ಅಣ್ಣ ಚೋಡ್ರೆ.
ನಾಲ್ಕು ಆರ್ನೂರು, ನಾಲ್ಕು ಆರ್ನೂರು. ಏ ಹೊಡಿದೇಕೋ ಬಾ. ನಾಲ್ಕು ಆರ್ನೂರು ಒಂದ್ಸಾರಿ ಮಧುವಣ್ಣ, ನಾಲ್ಕು ಆರ್ನೂರು, ನಾಲ್ಕು ಆರ್ನೂರು, ನಾಲ್ಕು ಆರ್ನೂರು ಮಧುವಣ್ಣ ಎರಡು ಸಾರಿ, ನಾಲ್ಕು ಆರ್ನೂರು, ನಾಲ್ಕು ಆರ್ನೂರು, ನಾಲ್ಕು ಆರ್ನೂರು, ನಾಲ್ಕು ಆರ್ನೂರು ಮಧುವಣ್ಣ ಎರಡು ಸಾರಿ, ನಾಲ್ಕು ಆರ್ನೂರು, ನಾಲ್ಕು ಆರ್ನೂರು ಮಧುವಣ್ಣ ಮೂರು ಸಾರಿ.
ಸೊ ನೋಡಿದ್ರಲ್ಲ, ಹರಾಜ್ ಪ್ರಕ್ರಿಯೆ ಈ ಥರ ಆಯಿತು. ಆರು ಟೀಮನ್ನು ಆರು ಫ್ರಾಂಚೈಸಿಯವರು ಹರ್ಜ ಹರಾಜಲ್ಲಿ ತೊಗೊಂಡ್ರು. ಅದೇ ಥರ ನಾನು ಸಿಕ್ಸ್ ಟೀಮಲ್ಲಿ, ಅಂದರೆ ಆರನೇ ಟೀಮಲ್ಲೇ ನಾನು ಇದ್ದಿದ್ದು. ಅದನ್ನು ನಮ್ಮ ಅತ್ತೆ ಮಗನೇ ತೊಗೊಂಡ ಹರಾಜಲ್ಲಿ. ಸೊ ಅವರಿಗೆ thank you ಅಂತ ಹೇಳ್ಬಿಟ್ಟು ಮುಂದೆ ಯಾವ್ಯಾವ ಟೀಮ್ ಇದೆ ಅಂತ ಹೇಳಿ ಒಂದ್ಸರಿ ನ ಹೆಸರು ಏನು ಬರ್ಸಿದ್ದಾರೆ ಅಂತ ಚೆಕ್ ಮಾಡು ಮಾಡಿಕೊಂಡು ನಮಗೆ ಯಾವ ಟೀಮಲ್ಲಿ ಯಾವ ಹೆಸರು ಇಡಬೇಕು ಅಂತ ಹೇಳಿ ಡಿಸೈಡ್ ಮಾಡಿಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಮಾರನೇ ದಿನ ನಾನು ನಮ್ಮ ಮಾವ ಎದ್ಬಿಟ್ಟು ಟೀಮ್ ಹೆಸರನ್ನ ಫೈನಲೈಸ್ ಮಾಡ್ಕೊಂಡ್ವಿ. ನಮ್ಮ ಟೀಮ್ ಹೆಸರು ಬಂದ್ಬಿಟ್ಟು ಕೆ ಬಾಸ್ ಅಂತ ಹೇಳ್ಬಿಟ್ಟು, ಕೆ ಬಾಸ್ ಅಂತ ಅಂದರೆ ಅಂದರೆ ಕೃತಾರ್ಥ್, ನಮ್ಮ ಅಳಿಯನ ಹೆಸರು ಕೃತಾರ್ಥ್, ಹಾಗಾಗಿ ಕಣ್ಣು ಕೆ ಬಾಸ್ ಅಂತ ಹೇಳ್ಬಿಟ್ಟು ನಾವು ಡಿಸೈಡ್ ಮಾಡ್ಕೊಂಡ್ವಿ, ಕೆ ಬಾಸ್ ಕ್ರಿಕೆಟರ್ಸ್ ಅಂತ ಹೇಳ್ಬಿಟ್ಟು. ಮತ್ತು ಹುಡುಗರಿಗೆಲ್ಲ ಫೋನ್ ಮಾಡಿ ಅವ್ರದ್ದು ಟಿ ಶರ್ಟ್ ಸೈಜ್ ಎಲ್ಲ ತಿಳ್ಕೊಂಡ್ಬಿಟ್ಟು ನಮ್ಮ ಟೀಮಿಗೆ ಒಂದು ಟಿ ಶರ್ಟನ್ನು ಫೈನಲೈಸ್ ಮಾಡಿಕೊಂಡು ಟಿ ಶರ್ಟ್ ಪ್ರಿಂಟ್ ಮಾಡ್ಸೋಣ ಅಂತ ಹೋದ್ವಿ. ಟಿ ಶರ್ಟ್ ಮುಂದ್ಗಡೆ ನಮ್ಮ ಕೆ ಬಾಸ್ ಅನ್ನೋದು ಲೋಗೋ, ಹಾಗೆ ಹಿಂದ್ಗಡೆ ಅವ್ರ ಹೆಸರು ನಂಬರ್ನ ಪ್ರಿಂಟ್ ಮಾಡಿಸ್ಕೊಂಡ್ವಿ. ಪ್ರಿಂಟ್ ಮಾಡಿಸ್ಕೊಂಡು ಅಲ್ಲಿಂದ ನಾವು ಹೊರಟು ಬಂದ್ವಿ. ಅದೇ ರೀತಿ ನಮ್ಮ ಅತ್ತೆ ಮಾವ ನಮಗೆ ವಿಶೇಷ ಬಳಸ್ತೀವಪ್ಪ, ನಿಮಗೊಂದು ಬ್ಯಾನರ್ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಒಂದು ಬ್ಯಾನರ್ ಮಾಡಿಸ್ಕೊಟ್ರು. ತುಂಬ thank you ಅಂತ ಹೇಳ್ಬಿಟ್ಟು ಒಂದು ಬ್ಯಾನರ್ ರೆಡಿ ಮಾಡಿಸ್ಕೊಂಡು ಎಲ್ಲ ಏನೇನಿದೆ ಎಲ್ಲ ರೆಡಿ ಮಾಡಿಕೊಂಡು ಊರಿಗೆ ಹೊರಟೋಣ ಅಂತ ಹೊರಟ್ವಿ. ಟೀಮ್ ಆಯಿತು, ಟೀಮ್ ಹರಾಜಾಯಿತು, ಟೀ ಶರ್ಟ್ ಆಯಿತು, ಬ್ಯಾನರ್ ಆಯಿತು, ಎಲ್ಲ ಆದಮೇಲೆ ಮೇನ್ ಇಂಪಾರ್ಟೆಂಟ್ ಏನಿದೆ ಹೇಳಿ, ಫಸ್ಟ್ ಫೀಲ್ಡ್ ರೆಡಿ ಆಗಬೇಕಲ್ಲ. ಹೌದು, ಊರಲ್ಲಿರೋ ಹುಡುಗರೆಲ್ಲ ಸೇರಿಬಿಟ್ಟು, ಕಮಿಟಿ ಎಲ್ಲ ಸೇರಿಬಿಟ್ಟು ತುಂಬ ಶ್ರಮಪಟ್ಟು ಊರಲ್ಲಿ ಫೀಲ್ಡನ್ನು ತುಂಬ ನೀಟಾಗಿ ರೆಡಿ ಮಾಡಿದರು. ಸೊ ಕಮಿಟಿಯರಾಗಲಿ ಮತ್ತು ಅಲ್ಲಿ ಬಂದಂಥ ಕೆಲಸ ಮಾಡಿದಂಥ ಅಷ್ಟು ಹುಡುಗರಿಗೂ ಎಲ್ಲರ ಪರದಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಈ ವಿಡಿಯೋನ ನಾನು ಇಲ್ಲೇ ಸ್ಟಾಪ್ ಮಾಡ್ತೀನಿ. ನೆಕ್ಸ್ಟ್ ಮ್ಯಾಚ್ ಯಾವ ರೀತಿ ಸ್ಟಾರ್ಟ್ ಆಯಿತು, ಯಾರ್ಯಾರ ಮೇಲಿತ್ತು, ಏನು ಮಾಡಿದರು, ಹೆಂಗಾಯಿತು, ಫೈನಲ್ ಏನಾಯಿತು ಅಂತ ಹೇಳ್ಬಿಟ್ಟು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. Thank you friends.